ನನ್ನ ಶೀಲವನ್ನು ಕೂಡ ನಿಮಗರ್ಪಿಸಿದೆ. ನಿಮ್ಮನ್ನೇ ನಂಬಿ ಬಂದಿರುವ ಈ ದಾಸಿಯ ಕೈ ಬಿಡುವುದಿಲ್ಲ ತಾನೆ?
ಎಂಥ ಮಾತನಾಡ್ತೀಯ ಕವಿತಾ? ನಿನ್ನನ್ನು ಬಿಟ್ಟು ಬದುಕುವ ಶಕ್ತಿ ನನ್ನನ್ನಿಲ್ಲ. ನಿನ್ನನ್ನು ನಾನು ಎಂದಿಗೂ ಕೈ ಬಿಡುವುದಿಲ್ಲ.
ನೋಡ್ತಾ ಇರಿ ನಾನು ಯಾವ ರೀತಿ ನಟಸ್ ತೋರಿಸ್ತೀನಿ ಅಂತ.
ರವಿ, ಯಾರಿದ್ದಾರ ಮನೆಯಲ್ಲಿ?
ಅವ್ರ ಮನೇಲಿಲ್ಲ. ಯಾರು ತಾವು?
ನಾನು ಮಾಂತೇಶ್ ಅಂತ, ರವಿಯ ಆತ್ಮೀಯ ಸ್ನೇಹಿತ. ನಾನು ರವಿ ಒಂದೇ ಕಾಲೇಜಿನಲ್ಲಿ ಕಲಿತವರು. ರವಿ ತುಂಬಾ ಬಡವ, ನಾನು ಶ್ರೀಮಂತನಾದರೂ ಯಾವುದೇ ಭೇದವಿಲ್ಲದೆ ರವಿಯ ವಿದ್ಯಾಭ್ಯಾಸದ ಖರ್ಚನ್ನು ನೋಡಿಕೊಂಡು ಹೋಗುತ್ತಿದ್ದೆ.
ಹಾಗಾದ್ರೆ ತಾವು ಬಂದಿರೋ ಉದ್ದೇಶ?
ನೋಡಿ, ನಿನ್ನೆ ನಿಮ್ಮ ಅಣ್ಣ ದಾರಿಯಲ್ಲಿ ಭೇಟಿಯಾಗಿದ್ದ. ನೋಡು ಮಾಂತೇಶ್, ನಾನು ನನ್ನ ತಂಗಿಯ ಮದುವೆಯ ಚಿಂತೆಯಲ್ಲಿದ್ದೇನೆ ಎಂದು ಹೇಳಿದ. ಆಗ ನಾನು, ನಿನ್ನ ತಂಗಿಯ ಮದುವೆ ಭಾರ ನನ್ನದು, ನಿನ್ನಿಂದ ಒಂದು ದುಡ್ಡು ವರದಕ್ಷಿಣೆ ಇಲ್ಲದೆ ನಿನ್ನ ತಂಗಿಯನ್ನು ಮದುವೆಯಾಗುತ್ತೇನೆ ಎಂದು ಹೇಳಿದ್ದೆ. ಅದಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ?
ಏನಂದ್ರಿ? ನೀವು ಆಗರ್ಭ ಶ್ರೀಮಂತರು, ನಾವು ಬಡವರು. ವರದಕ್ಷಿಣೆ ಇಲ್ಲದೆ ನೀವು ನನ್ನನ್ನ ಮದುವೆ ಆಗ್ತೀರಾ? ಈ ಮಾತು ನಿಜನಾ? ಲಂಚ ಇಲ್ಲದೆ ನಮ್ಮಣ್ಣಂಗೆ ನೌಕರಿನೇ ಸಿಗ್ತಿಲ್ಲ. ನನ್ನ ಮದುವೆ ವಿಚಾರ ಮಾಡ್ತಾ ನನ್ನ ಅಣ್ಣ ಕೊರಗಿ ಕೊರಗಿ ಸಣ್ಣ ಆಗಿದ್ದಾನೆ, ಸಣ್ಣ ಆಗಿದ್ದಾನೆ. ಅಂಥದ್ರಲ್ಲಿ ನೀವು ಕರುಣಾಮಯಿ. ನಿಜವಾಗ್ಲೂ ನಿಮ್ಮಂಥ ಮಿತ್ರನ್ನ ಪಡೆಯೋದಕ್ಕೆ ನಮ್ಮಣ್ಣ ಪುಣ್ಯ ಮಾಡಿದ್ದ, ಪುಣ್ಯ ಮಾಡಿದ್ದ. ಈ ಸಮಾಜದಲ್ಲಿ ಬಡತನ ಎಂಬ ಕತ್ತಲು ಮುಸುಕಿದೆ. ಇಂಥ ಸಮಯದಲ್ಲಿ ನನ್ನನ್ನ ಮದುವೆ ಆಗ್ತೀನಿ ಅಂತ ಬಂದಿದ್ದೀರಲ್ಲ, ನಮ್ಮ ಅಣ್ಣನ ಪಾಲಿಗೆ ದಿವ್ಯ ಪ್ರಕಾಶ ನೀವು. ನನಗೆ ಇಚ್ಛೆ ಇದೆ.
ನೋಡು ಪ್ರೇಮ, ಬಡತನ ಸಿರಿತನ ಶಾಶ್ವತವಲ್ಲ. ಬಡತನ ಹೋಗಿ ಸಿರಿತನ ಬರ್ಬೋದು, ಸಿರಿತನ ಹೋಗಿ ಬಡತನ ಬರ್ಬೋದು.
ನಿಜವಾಗ್ಲೂ ನಿಮ್ಮಂಥ ಪತಿನ ಪಡೆಯೋದಕ್ಕೆ ಏನೇನು ಜನ್ಮದ ಪುಣ್ಯ ಮಾಡಿದ್ದೆ.
ಇಲ್ಲ ಪ್ರೇಮ, ನಿನ್ನಂತ ಸತಿಯನ್ನು ಪಡೆಯಬೇಕಾದರೆ ನಾನೇ ಪುಣ್ಯವಂತ. ಮಾತಿನಲ್ಲಿ ವೇಳೆ ಕಳೆಯೋದಕ್ಕಿಂತ ಒಂದು ಸಿಹಿಮುತ್ತು ಕೊಡಬಾರದೆ?
ಛೀ ಹೋಗಿ, ನನಗೆ ನಾಚಿಕೆ ಆಗತ್ತೆ.
ನಾಚಿಕೆ ಪಡುವುದರಲ್ಲಿ ಏನಿದೆ ಪ್ರೇಮ? ನಾವಿಬ್ಬರು ಸತಿಪತಿಗಳಂದ ಮೇಲೆ ಸುರಿಸೊಂದು ವಸಂತ ಋತುವಿನ ಕೋಗಿಲೆಯ ಗಾನ.
ಆಯ್ತು ರೀ, ನಿಮ್ಮಿಚ್ಛೆಯಂತೆ ಆಗ್ಲಿ.
ಹೂ ಗೆಳೆಯ, I love you. ಹೂ ಗೆಳೆಯ, I love you. ಅನುರಾಗ ಹೂವಲ್ಲಿ ತುಂಬಿಯು ಕಾಲಿದೆ. ಹೂ ಇಂಪಾಗಿ ಸಂಗೀತ ಕೇಳಿದೆ. ನೀನು ಬರುವ ದಾರಿಗೆ ಊರಾಸೆ ಚೆಲ್ಲುವೆ, ಈ ನನ್ನ ಮನವು ಏನೇನು ಹೇಳಿದೆ.
ಹೋ ಗೆಳತಿ, I love you. Uma ಗೆಳತಿ, I love you. ಅನುರಾಗ ಹೂವರಳಿ ದುಂಬಿಯು ನಾದಿದೆ, ಕೋಗಿಲೆಯು ಇಂಪಾಗಿ ಸಂಗೀತ ಹಾಡಿದೆ. ನೀ ಬರೋ ದಾರಿಗೆ ಊರಾಚಿ ಚೆಲ್ಲುವೆ, ಈ ನನ್ನ ಮನವ ಏನೇನು ಬಯಸಿದೆ. You love me. ಹೌದಾ? ಒಲವಿನ ಗೆಳತಿ ಸೋತೇನೆ ನಾನು ನಿನ್ನ ಈ ಮಾತಿಗೆ. ಒಲವಿನ ಗೆಳತಿ ಸೋತೇನೆ ನಾನು ನಿನ್ನ ಈ ಪ್ರೀತಿಗೆ. ಚಲುವಲ್ಲೂ ಗೆಲುವಲ್ಲೂ ನನ್ನೇ ನಾನು ಸೋತೆ. ಹೌದಾ? ಈ ನನ್ನ ಮನವು ಏನೇನು ಬಯಸಿದೆ. You love me, you love ಅನುರಾಗ ಹೂವರಳಿ ತುಂಬಿಯು ಕಾದಿದೆ, ಕೋಗಿಲೆಯು ಇಂಪಾಗಿ ಸಂಗೀತ ಹಾಡಿದೆ. ನೀ ಬರೋ ದಾರಿಗೆ ರಾಶಿ ಚೆಲ್ಲುವೆ, ಈ ನನ್ನ ಮನವು ಏನೇನು ಬಯಸಿದೆ. ಓ ಗೆಳತಿ, I love you. ಓ ಗೆಳತಿ, I love you. ಅನುರಾಗ ಹೂವರಳಿ ತುಂಬಿಯು ಕಾದಿದೆ, ಕೋಗಿಲೆಯು ಇಂಪಾಗಿ ಸಂಗೀತ ಹಾಡಿದೆ. ನೀ ಬರೋ ದಾರಿಗೆ ರಾಶಿ ಚೆಲ್ಲುವೆ, ಈ ನನ್ನ ಮನವು ಏನೇನು ಬಯಸಿದೆ. ಲಾ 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 ಲಾ.
ಇದೇನು ಪ್ರೇಮ, ಇನ್ನು ನಿಮ್ಮ ಅಣ್ಣ ಬರಲೇ ಇಲ್ವಲ್ಲ?
ಹೋ, ನೆನ್ಸ್ಕೊಂಡಂಗೆ ಇಲ್ಲೇ ಬಂದ್ಬಿಟ್ರು ನನ್ನ ಅಣ್ಣ.
ಹಲೋ ಮಾಂತೇಶ್. ಮಾಂತೇಶ್, ನೀನು ಯಾವಾಗ ಬಂದೆ?
ಇದೀಗ ಬಂದೆ ರವಿ. ಬಂದು ನಿನ್ನ ತಂಗಿಯ ಜೊತೆ ಮಾತನಾಡುತ್ತಿರುವಾಗ ನೀನು ಬಂದೆ.
ಹಾ ಮಾಂತೇಶ್, ನೋಡ್ದಿಯಲ್ಲ ನನ್ನ ತಂಗಿನ? ಇವಳೇ ನನ್ನ ತಂಗಿ ಪ್ರೇಮ. ಇವರು ಮಾಂತೇಶ ತಮ್ಮ, ನಿನ್ನ ಕೈ ಹಿಡುವ ಗಂಡ. ಮೇಲಾಗಿ ತುಂಬಾ ಶ್ರೀಮಂತರಮ್ಮ. ತಂಗಿ, ನಾನು ನಿನ್ನ ಮದುವೆ ಚಿಂತೆಯಲ್ಲಿ ಇದ್ದಾಗ ಇವರು ದೇವರ ಹಾಗೆ ಬಂದು ₹1 ವರದಕ್ಷಿಣೆ ಇಲ್ಲದೆ ನಿನ್ನ ತಂಗಿಯನ್ನು ನಾನು ಮದುವೆ ಆಗುತ್ತೇನೆಂದು ನನಗೆ ಮಾತು ಕೊಟ್ಟರಮ್ಮ. ತಂಗಿ, ನಮ್ಮ ಬಡತನ ಗೊತ್ತಿದ್ದರೂ ಮದುವೆ ಆಗುತ್ತೇನೆಂದು ಒಪ್ಪಿಕೊಂಡಿದ್ದಾರಮ್ಮ ಇವರು. ಹಾ ತಂಗಿ, ನಿನ್ನ ಕೈಯಾರೆ ನೀನು ರುಚಿ ರುಚಿಯಾದ ಅಡಿಗೆ ಮಾಡಮ್ಮ. ಮಾಂತೇಶ ಇಲ್ಲೇ ಊಟ ಮಾಡ್ಕೊಂಡು ಹೋಗ್ಲಿ.
ಇಲ್ಲ ರವಿ, ನಾನು ಬರುವಾಗ ಊಟ ಮಾಡಿಕೊಂಡೇ ಬಂದಿದ್ದೇನೆ. ನನಗೆ ಅರ್ಜೆಂಟ್ ಕೆಲಸವಿದೆ. ಹಾ, ಆದಷ್ಟು ಬೇಗ ಮದುವೆ ಮುಗಿಸ್ಬಿಡೋಣ. ಹಾ, ತೆಗೆದುಕೋ ಅಣ್ಣ, ಮದುವೆ ವ್ಯವಸ್ಥೆ ಮಾಡು. ನಾನಿನ್ನು ಬರುತ್ತೇನೆ ರವಿ.
ಹಾಗೆ ಆಗಲಿ ಮಾಂತೇಶ್, ಆ ದೇವರು ನಿನಗೆ ಒಳ್ಳೇದು ಮಾಡಲಿ. ಆದಷ್ಟು ಬೇಗ ನಾನು ಮದುವೆ ಏರ್ಪಾಡು ಮಾಡ್ತೀನಿ. ನೀನು ಹೋಗ್ಬಾ ಮಾಂತೇಶ್.
ತಂಗಿ,
ಅಣ್ಣ.
ಈಗ ಸಂತೋಷ ಆಯ್ತೇನಮ್ಮ?
ಅಣ್ಣ.
ನನಗೂ ಕೂಡ ತುಂಬಾ ಸಂತೋಷವಾಗಿದೆಯಮ್ಮ. ಆದಷ್ಟು ಬೇಗ ನಿಮ್ಮಿಬ್ಬರ ಮದುವೆ ಮಾಡಿ ಮುಗಿಸ್ತೀನಿ. ಹಾ ತಂಗಿಯಮ್ಮ,
ಅಣ್ಣ,
ನಿನಗೆ ಮದುವೆ ಮಾಡಿಕೊಟ್ಟು ಗಂಡನ ಮನೆಗೆ ಹೇಗೆ ಕಳಿಸ್ತೀನಿ ಗೊತ್ತೇನಮ್ಮ?
ಹೇಗ್ ಕಳಿಸ್ತೀಯ ಅಣ್ಣ?
ನನ್ನ ಬಂಗಾರದಂತ ತಂಗಿ ನೀನು, ನಿನಗೆ ಹೇಗೆ ಕಳಿಸ್ತೀನಿ ಆಲಿಸ್ ಕೇಳಮ್ಮ.
ಹೋ ನನ್ನ ಬಂಗಾರ, ನನ್ನ ಬಂಗಾರ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ನನ್ನ ಬಂಗಾರದ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ದೈವ ತಂದಂತವರ ನಿನ್ನ ಈ ಅನ್ನ ಎಂದು, ದೈವ ತಂದಂತವರ ನಿನ್ನ ಈ ಅನ್ನ ಎಂದು. ನನ್ನ ಬಂಗಾರ, ನನ್ನ ಬಂಗಾರದ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಎಣ್ಣೆ ಹಚ್ಚಿ ನೀರು ಹಾಕಿ ರೇಷ್ಮೆ ಸೀರೆ ಉಡಿಸಿ ನಾನು ನಲಿವೆ. ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಹೂವ ಮುಡಿಸಿ ನಾನು ಮೈಯ ಮರಿವೆ. ತಂಗಿ ನಿನ್ನನ್ನು ಶ್ರೀಗಂಧದ ಮಂಚದಿ ಮಲಗಿಸುವೆ. ಜೋಗುಲ ಹಾಡಿ ಪಕ್ಕದಿ ಕುಳಿತು ಗಾಳಿ ಬೀಸು, ನಾನು ಗಾಳಿ ಬೀಸುವೆ. ನನ್ನ ಬಂಗಾರ, ನನ್ನ ಬಂಗಾರದ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ನನ್ನ ಬಂಗಾರದ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ನಗೆ ಹಾಡಾಗಲಿ.
ಇರಲೇಬೇಕು ಕವಿತಾ, ಕಾಲಚಕ್ರ ಉಳಿದಂತೆ ನಾವು ಇರಲೇಬೇಕು.
ನಾಗೇಶ್, ಇದುವರೆಗೂ ನೀವು ಹೇಳಿದಂತೆ ಕೇಳ್ತಾ ಬಂದಿದ್ದೀನಿ. ನನ್ನ ಶೀಲವನ್ನು ಕೂಡ ನಿಮಗರ್ಪಿಸಿದೆ. ನಿಮ್ಮನ್ನೇ ನಂಬಿ ಬಂದಿರುವ ಈ ದಾಸಿಯ ಕೈ ಬಿಡುವುದಿಲ್ಲ ತಾನೆ?
ಎಂತ ಮಾತನಾಡ್ತೀಯ ಕವಿತಾ? ನಿನ್ನನ್ನು ಬಿಟ್ಟು ಬದುಕುವ ಶಕ್ತಿ ನನ್ನನ್ನಿಲ್ಲ. ನಿನ್ನನ್ನು ನಾನು ಎಂದಿಗೂ ಕೈ ಬಿಡುವುದಿಲ್ಲ.
ನೋಡ್ತಾ ಇರಿ ನಾನು ಯಾವ ರೀತಿ ನಟಸ್ ತೋರಿಸ್ತೀನಿ ಅಂತ. ಏನಿದು, ಇನ್ನೂ ಬರಬೇಕಾದ ವ್ಯಕ್ತಿ ಬರಲೇ ಇಲ್ಲ.
ಹಾ ಕವಿತಾ, ನೀನು ಮಾಡಬೇಕಾದ ಕೆಲಸ. ಹಾ, ಇನ್ನೊಂದು, ನಿನ್ನ ಹೊಸ ಪ್ರೇಮಿ ಬರುತ್ತಿದ್ದಾನೆ.
ಹೇಳಿ.
ನಾಟಕ ಚೆನ್ನಾಗಿ ಆಡಬೇಕು.
Don't worry Nagesh, ನೋಡ್ತಾ ಇರಿ ನಾನು ಹೇಗೆ ನಾಟಕ ಮಾಡಿ ತೋರಿಸ್ತೀನಿ ಅಂತ.
ಹಾ ಕವಿತಾ, ಬೇಟೆ ಬರ್ತಾ ಇದೆ, ನೀನು ಒಳಗಡೆ ನಡೆ.
ಓಕೆ, ನೀವು ಹೇಗೆ ಹೇಳ್ತೀರೋ ಹಾಗೆ ಆಗಲಿ.
ಹೇಗಿದ್ದೀರಾ? ಬನ್ನಿ ಕೂತ್ಕೊಳ್ಳಿ. ಹಾ, ಬಿಸ್ನೆಸ್ ಹೇಗೆ ನಡೀತಾ ಇದೆ ನಿಮ್ದು?
ನಾಗೇಶ್, ನನ್ನ ಬಿಸ್ನೆಸ್ ಏನೋ ಚೆನ್ನಾಗೇ ನಡೀತದೆ. ಆದರೆ ಈ ದಿನ ನನ್ನ ತಮ್ಮ ಏನು ಹೇಳಿದೆ ಗೊತ್ತೇ?
ಏನು ಹೇಳಿದೆ ಮಹೇಶ್?
ಅಣ್ಣ, ನಾವು ಎಷ್ಟು ಗಳಿಸಿದ್ರೇನು, ಈ ನಮ್ಮ ಮನೆಯಲ್ಲಿ ಇದುವರೆಗೂ ಒಂದು ಹೆಣ್ಣಿನ ಕೂಗು ಇಲ್ಲ. ಅದಕ್ಕೋಸ್ಕರವಾಗಿ ನಾವು ಎಲ್ಲಿಯಾದರೂ ಕನ್ಯೆಯನ್ನು ನೋಡಿ ಮದುವೆ ಆಗೋಣವೆಂದು ಹೇಳಿದ. ಆಯ್ತು ತಮ್ಮ, ಆಗಲಿ. ಎಲ್ಲಿಯಾದರೂ ಶ್ರೀಮಂತರ ಮನೆತನದ ಕನ್ಯೆಯನ್ನು ನೋಡಿ ನಮ್ಮ ಅಂತಸ್ತಿಗೆ ತಕ್ಕಂತೆ ನಾವು ಮದುವೆ ಆಗೋಣವೆಂದು ಹೇಳಿದೆ. ಆದರೆ ಅವನು ಅದಕ್ಕೆ ಒಪ್ಪಲಿಲ್ಲ. ಇಲ್ಲಣ್ಣ, ಬಡವರ ಮನೆತನದ ಕನ್ಯೆಯನ್ನು ನೋಡಿ ಮದುವೆ ಆಗೋಣವೆಂದು ಹೇಳಿದ. ಅದಕ್ಕೆ ನಾನು ಒಪ್ಪಲಿಲ್ಲ.
ನೋಡ್ತಮ್ಮ, ನಾವು ನಮ್ಮ ಅಂತಸ್ತಿಗೆ ತಕ್ಕಂತೆ ಶ್ರೀಮಂತರ ಮನೆತನದ ಕನ್ಯೆಯನ್ನು ನೋಡಿ ನಮಗೆ ಸಾಕಷ್ಟು ವರದಕ್ಷಿಣೆಯನ್ನು ತೆಗೆದುಕೊಂಡು ಮದುವೆ ಆಗೋಣವೆಂದು ಹೇಳಿ ನಾನು ಬಂದು ಬಿಟ್ಟೆ.
ಮಹೇಶ್, ನಿಮ್ಮ ತಮ್ಮ ಹೇಳಿದ ಮಾತಿನಲ್ಲಿ ಅರ್ಥವಿದೆ. ನಿಮ್ಮ ಮನೆತನಕ್ಕೆ ತಕ್ಕಂತೆ ವರದಕ್ಷಿಣೆ ಬೇಕೇ ಬೇಕು. ಹಾ, ನನಗೊಬ್ಬಳು ತಂಗಿ ಇದ್ದಾಳೆ. ಅವಳು ನಿನ್ನ ಮದುವೆ ಆದರೆ ನೀನು ಬೇಡಿದಷ್ಟು ವರದಕ್ಷಿಣೆ ಕೊಟ್ಟು ಮದುವೆ ಕೂಡ ಮಾಡಿಕೊಡುತ್ತೇನೆ.
ನಾಗೇಶ್, ಏನು ನಿನಗೂ ಒಬ್ಬಳು ತಂಗಿ ಇದ್ದಾಳೆ ಅಲ್ಲ? ಇಷ್ಟು ದಿನಗಳ ಕಾಲ ಈ ವಿಷಯ ನನ್ನೆದುರುಗಡೆ ಹೇಳೇ ಇಲ್ವಲ್ಲ ನೀನು?
ಹೇಳುವ ಪ್ರಸಂಗವೇ ಬರಲಿಲ್ಲ ಮಹೇಶ್. ಹಾ, ನನ್ನ ತಂಗಿ ಎಂತವಳೆ ಗೊತ್ತೇ ಮಹೇಶ್? ಬಂಗಾರದಲ್ಲಿ ಏನಾದರೂ ಕಸರು ಇರುತ್ತೆ. ನನ್ನ ತಂಗಿ ಅಪ್ಪಟ ಬಂಗಾರ.
ಹಾಗಾದರೆ ಆ ನಿನ್ನ ತಂಗಿಯನ್ನು ನೋಡುವಂತಹ ಕಾರ್ಯ ಹಿಂದೆ ಆಗಬಹುದಲ್ಲ?
ಓ, ಅವಶ್ಯವಾಗಿ. ಹಾ ತಂಗಿ ಕವಿತಾ, ಕುಡಿಯಲು ಒಂದು ಲೋಟ ನೀರು ತೆಗೆದುಕೊಂಡು ಬರಮ್ಮ.
ತೆಗೆದುಕೊಳ್ಳಿ ನೀರು.
ನಾಗೇಶ್, ನಿನ್ನ ತಂಗಿಯೇನೋ ಸುಂದರವಾಗಿದ್ದಾಳೆ. ಹೌದು, ಈ ಸಂಗೀತವೇನಾದರೂ ಕಲಿತಿರುವಳೆ?
ಓಹೋ, ನನ್ನ ತಂಗಿ ಸಂಗೀತದಲ್ಲಿ ಮೇಲೆತ್ತಿದ ಕೈ. ತಂಗಿ ಕವಿತಾ, ಒಂದು ಹಾಡು ಹೇಳಮ್ಮ.
ಹೋಗೋಣ, ನನಗೆ ನಾಚಿಕೆ ಆಗುತ್ತೆ. ಸರಿ ಆಯ್ತು. ಇಂಚರವೇ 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 ಚೆಲ್ಲಿದೆ ಚೆಲುವಲ್ಲಿ, ಚಂದ್ರನ ಎದೆಯಲ್ಲಿ ಕಸಗುಳಿ ಇಡುವೆನ, ಚಂದ್ರನ ಎದೆಯಲ್ಲಿ ಕಸಗುಳಿ ಇಡುವೆನ. ಭೂಮಿ ನನ್ನದು, ಗಗನ ನನ್ನದು, ಗಾಳಿ ಬೆಂಕಿ ನೀರು ನನ್ನದು, ನನಗಿಂತ ಯಾವ ಚಂದವಿಲ್ಲ ಜನುಮ ಜನುಮದೊಳಗು. ಇಂಚರವೇ ಇಂಚರವೇ ಚೆಲ್ಲಿದೆ ಚೆಲುವಲ್ಲಿ, ಚಂದ್ರನ ಎದೆಯಲ್ಲಿ.
ಕಚಗುಳಿ ಇಡುವಿನ ಚಂದ್ರನ ಎದೆಯಲ್ಲಿ, ಕಚಗುಳಿ ಇಡುವಿನ.
ನಾಗೇಶ್, ನಿಮ್ಮ ತಂಗಿಯನ್ನು ಮದುವೆಯಾಗಲು ನನ್ನ ಒಪ್ಪಿಗೆ ಇದೆ. ನೀವು ವಿಚಾರ ಮಾಡಿ, ಆದಷ್ಟು ಬೇಗ ನಿಶ್ಚಯ ಕಾರ್ಯ ಇಟ್ಟುಕೊಳ್ಳೋಣ.
ಆಯ್ತು ಮಹೇಶ್, ನೀನು ಹೇಳಿದಂತೆ ಆಗಲಿ. ಆದರೆ ನೀನು ಎಷ್ಟು ಕೇಳ್ತೀಯ ಕೇಳೋ ವರದಕ್ಷಿಣೆ ನಾನು ಕೊಡುತ್ತೇನೆ. ಆದರೆ ನನ್ನ ತಂಗಿಯನ್ನು ನೀನು ಮದುವೆ ಆಗಬೇಕು.
ಆಗಲಿ ನಾಗೇಶ್, ಹಾಗೆ ಆಗಲಿ. ಆದಷ್ಟು ಬೇಗ ಮದುವೆ ಕಾರ್ಯ ಫಿಕ್ಸ್ ಮಾಡಿಬಿಡೋಣ.
ಹಾ ತಂಗಿ, ನನಗೆ ಊರಲ್ಲಿ ಸ್ವಲ್ಪ ಅರ್ಜೆಂಟ್ ಕೆಲಸವಿದೆ, ನಾನು ಹೋಗಿ ಬರಲಿ.
ಅಣ್ಣ, ಅಂತಹ ಅರ್ಜೆಂಟ್ ಕೆಲಸ ಏನಿದೆ ಅಣ್ಣ?
ನೋಡು ತಂಗಿ, ನಾಳೆ ಸಾಮೂಹಿಕ ವಿವಾಹ ಇದೆ. ಈ ಊರಿನ ಹಿರಿಯ ಮುಖಂಡರಾಗಿರ್ತಕ್ಕಂಥ ರಾಜಶೇಖರ್ ಜಡಿಗೆಯವರು ಆ ವರಗಳಿಗೆ ಬೆಳ್ಳಿ ಮತ್ತು ಕಾಲುಂಗುರು ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಸ್ವಲ್ಪ ಊರ ಕಡೆ ಹೋಗಿ ಬರಬೇಕಾಗಿದೆ. ನಾನು ಹೋಗಿ ಬರಲಿ.
ಸರಿ ಆಗ್ಲಿ ಅಣ್ಣ, ನೀನು ಹೋಗ್ಬಾ, ಬಾಯ್.
ಹಾ ಕವಿತಾ, ನನ್ನದು ಅರ್ಜೆಂಟ್ ಕೆಲಸವಿದೆ, ನಾನಿನ್ನು ಹೋಗಿ ಬರಲೆ?
ಅಲ್ಲ, ಬಂದು ಸ್ವಲ್ಪ ಹೊತ್ತು ಕೂಡ ಆಗ್ಲಿಲ್ಲ, ಆಗ್ಲೇ ಕೆಲಸ ಕೆಲಸ ಅಂತೀರಾ? ಹೋಗಿ, ಈ ಗಂಡಸರು ಚಾಳಿನೇ ಇಷ್ಟು.
ಅದು ಹಾಗಲ್ಲ ಕವಿತಾ, ನನ್ನ ತಮ್ಮನ ಬಗ್ಗೆ ಮದುವೆ ಬಗ್ಗೆ ವಿಚಾರ ಮಾಡಬೇಕು.
ನಿಮ್ ತಮ್ಮನಿಗಿಂತ ನನಗಿಂತ ನಿಮ್ ತಮ್ಮನೇ ಹೆಚ್ಚಾದ ನಾ ನಿಮಗ? ಹೋಗ್ಲಿ ಬಿಡಿ. ಹಾಗಿದ್ರೆ ನನ್ನನ್ನು ಯಾಕೆ ಮದುವೆ ಮಾಡ್ಕೋತೀರಿ?
ನೋಡು ಕವಿತಾ, ಈ ಪ್ರೀತಿ ಅನ್ನುವುದು ಹುಟ್ಟಬೇಕೆಂದು ಹುಟ್ಟುವುದಿಲ್ಲ, ಅದು ಈ ಹೃದಯದಿಂದ ತಾನೇ ಉತ್ಪತ್ತಿಯಾಗುತ್ತದೆ.
ಇಷ್ಟೆಲ್ಲ ತಿಳಿದವರು ನನ್ನಿಂದ ಯಾಕೆ ದೂರ ಇರಬೇಕು?
ನೋಡು, ನಾವು ಮದುವೆ ಆಗುವವರೆಗೂ ದೂರನೇ ಇರಬೇಕು.
ದೂರ ದೂರ ಅಂತ ಎಷ್ಟು ದಿವಸ ದೂರ ಇರೋದು ಮಹೇಶ್? ಆದಷ್ಟು ಬೇಗ ನಾವಿಬ್ರು ಮದುವೆ ಆಗ್ಬೇಕು.
ನಾನು ಅದನ್ನೇ ಹೇಳ್ತಿದ್ದೇನೆ ನನ್ನ ಚಿನ್ನ.
ಮಹೇಶ್, ನಿಮ್ಮನ್ನ ನೋಡ್ತಾ ಇದ್ರೆ ಆ ಚಂದ್ರನೇ ಧರೆಗಿಳಿದು ಬಂದರೇನೋ ಅಂತ ಅನಿಸುತ್ತದೆ ನನ್ನ ಚಂದಿರ. I love you Mahesh, I love you, I love you so much.
ಛೇ, ಇದೆಲ್ಲ ನನಗೆ ಇಷ್ಟವಾಗುವುದಿಲ್ಲ. ಮೊದಲು ನೀನು ದೂರ ನಿಲ್ಲು.
ಅಯ್ಯೋ, ಇದೇನು ನಾನೇನ್ ಮಾಡಿದೆ? ನೀವು ಗಂಡಸರು ಮಹೇಶ್, ಅದು ಅಲ್ಲದೆ ಪ್ರೀತಿಯಲ್ಲಿ ಪ್ರೀತಿ ಮಾಡಿದವರಿಗೆ ಇದೆಲ್ಲ ಕಾಮನ್. ಅದಕ್ಕೆ ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಒಂದು ಹಾಡು ಹೇಳಿದ್ದಾರೆ, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು ಅಂತ.
ನೋಡು ಕವಿತಾ, ಅದಕ್ಕೆ ನಿಜವಾದಂಥ ಪ್ರೀತಿ ಅನ್ನುವುದಿಲ್ಲ. ನೋಡು, ಮದುವೆಕ್ಕಿಂತ ಮುಂಚೆ ನಾವಿಷ್ಟು ಪ್ರೀತಿ ಮಾಡಿದರೆ ಮದುವೆ ಆದ ಮೇಲೆ ಅದು ಇಷ್ಟೊಂದು ಸಿಹಿಯಾಗಿರುವುದಿಲ್ಲ. ನೋಡು, ಆನಂದಕ್ಕೋಸ್ಕರವಾಗಿ ಒಂದು ಹಾಡು ಹೇಳಿದರೆ ಸಾಕಷ್ಟೇ.
ಓಕೆ, ಸರಿ ಬಾಬಾ, ನಿಮ್ಮ ಇಷ್ಟದಂತೆ ಆಗ್ಲಿ, ಆಯ್ತಾ? ಈ ಹಾಡಿನಲ್ಲಾದ್ರೂ ನಾನು ನಿಮ್ಮ ಕೈ ಹಿಡಿಬಹುದಾ?
ಓ ಪ್ರೇಮವೇ, ಓ ಪ್ರಾಣವೇ, ಓ ಪ್ರೇಮವೇ, ಓ ಪ್ರಾಣವೇ, ನೀನೆಂದು ನನ್ನವಳು, ನನಗಾಗಿ ಬಂದವಳು, ಹಾಯಾಗಿ ಬಾಳು ಪ್ರಿಯೆ. ನೀನೆಂದು ನನ್ನವಳು, ನನಗಾಗಿ ಬಂದವಳು, ಹಾಯಾಗಿ ಬಾಳು ಪ್ರಿಯೆ.
ಓ ಪ್ರೇಮವೇ, ಪ್ರಾಣವೇ, ಓ ಪ್ರಾಣವೇ, ಓ ಪ್ರಾಣವೇ, ನೀನೆಂದು ನನ್ನವನು, ನನಗಾಗಿ ಬಂದವನು, ಹಾಯಾಗಿ ಬಾಳು ಪ್ರಿಯೆ.
ಹೌದಾ? ಆಹಾ ಆಹಾ,
ನೀನೆಂದು ನನ್ನವನು, ನನಗಾಗಿ ಬಂದವನು, ಹಾಯಾಗಿ ಬಾಳು ಪ್ರಿಯೆ.
ಓ ಪ್ರೇಮವೇ, ಓ ಪ್ರಾಣವೇ, ಓ ಪ್ರೇಮವೇ, ಓ ಪ್ರಾಣವೇ. ಸಾಗರದಂಚಿನಲ್ಲಿ ನೆನಪಿನ ದೋಣಿಯಲ್ಲಿ, ಪ್ರಿಯ ನಿನ್ನ ತೋಳಿನಲ್ಲಿ ಬಾಳುವೆ ಜೊತೆಯಾಗಿ. ಸಾಗರದಂಚಿನಲ್ಲಿ ನೆನಪಿನ ದೋಣಿಯಲ್ಲಿ, ಪ್ರಿಯ ನಿನ್ನ ಆಸೆಯಲ್ಲಿ ಬಾಳುವೆ ಜೊತೆಯಾಗಿ. ನೀನೆಂದು ನನ್ನವಳು, ನನಗಾಗಿ ಬಂದವಳು, ಹಾಯಾಗಿ ಬಾಳು ಪ್ರಿಯೆ. ಓ ಪ್ರೇಮವೇ ಓ ಪ್ರಾಣವೇ, ಓ ಪ್ರೇಮವೇ ಓ ಪ್ರಾಣವೇ. ಲಾ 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 ಲಾ.
ನಾನಿನ್ನು ಹೋಗಿ ಬರ್ಲೆ?
ಆಯ್ತು, ಹೋಗ್ತೀರಾ? ಬಾಯ್, See you.
ಟಾಟಾ.
ಹೋಗು ಹುಚ್ಚು ಪ್ರೇಮಿ, ಹೋಗು. ನಿನಗೇನು ಗೊತ್ತು ಈ ನಾಗೇಶ್ ಗೌಡನ ಮೋಡಿ? ಹೊತ್ತು ನೋಡಿ ಕತ್ತು ಕೊಯ್ಯುವುದೇ ಈ ದುಷ್ಟ ನಾಗೇಶನ ಚಮತ್ಕಾರ.
ನಾಗೇಶ್, ಹೇಗಿತ್ತು ಡಾರ್ಲಿಂಗ್ ನನ್ನ ನಾಟಕ?
ಕವಿತಾ, ನಿನ್ನ ನಾಟಕ ಬಲು ಸುಂದರವಾಗಿತ್ತು.
ಸರಿ, ಹೊತ್ತಾಯ್ತು, ನಾನಿನ್ನು ಬರಲಾ? ಬಾಯ್.
ಹೋಗು ಕವಿತಾ, ಹೋಗು. ನಿನಗೇನು ಗೊತ್ತು ಈ ನಾಗೇಶ್ ಗೌಡನ ಮೋಡಿ? ಈ ನಿನ್ನ ಯೌವನದ ಸಾಗರದಲ್ಲಿ ತೇಲಾಡುವುದು ನೀನು. ನಿನಗೊಂದಿನ ದಿಕ್ಕು ತೋರಿಸದೆ ಬಿಡಲಾರ ಈ ನಾಗೇಶ್ ಗೌಡ. ನಿನ್ನನ್ನು ಒಂದಲ್ಲ ಒಂದ್ ದಿವಸ ಬೀದಿಗೆ ಎಳೆದಿದ್ದರೆ ನನ್ನ ಹೆಸರು ನಾಗೇಶ್ ಗೌಡನೇ ಅಲ್ಲ.